ಮತ್ತೊಮ್ಮೆ ವಿಶ್ವ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಈಗ ನಮ್ಮ ಮುಂದಿನ ಅತಿಥಿ ಶ್ರೀ ಶ್ರೀನಿವಾಸ್ ಮೂಡಲಗಿರಿ. ಇವರು ಮಧುರ ಕಂಠದ ಗಾಯಕ. ಇವ್ರ ಹೆಂಡತಿ ಸುಕನ್ಯಾ ಅವ್ರು ಕೂಡ ಹಾಡ್ತಾ ಇರ್ತಾರೆ. ನಮ್ಮ Kalaa Chaavadiಯ ವಾರ್ಷಿಕೋತ್ಸವದಲ್ಲಿ ಲೈವ್ ಪ್ರೋಗ್ರಾಮ್ ಕೊಟ್ಟಿದ್ರು, ಎಲ್ಲರೂ ನೋಡಿದ್ದೀರಾ, ಮೆಚ್ಚುಗೆ ಸೂಚಿಸಿದ್ದೀರಾ ಅಂತ ಗೊತ್ತು ನನಗೆ. ಸೊ ಅವ್ರ ಬಗ್ಗೆ ತಿಳ್ಕೊಳೋ ಕುತೂಹಲ ಎಲ್ಲರಿಗೂ ಇದೆ. ಸೊ ದಯವಿಟ್ಟು ಅವರನ್ನ ಎಲ್ಲರೂ ಸ್ವಾಗತ ಮಾಡೋಣ. ನಮಸ್ತೆ ಸರ್, ನಿಮ್ಮ ಊರು, ನಿಮ್ಮ ಶಿಕ್ಷಣದ ಬಗ್ಗೆ ನಿಮ್ಮ ಪರಿಚಯನ ಮಾಡಿಕೊಡ್ತೀರಾ? ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ ಎಲ್ಲನೂ ದಯವಿಟ್ಟು ನಮ್ಮ ಸದಸ್ಯರಿಗೆ ತಿಳಿಸ್ತೀರಾ?
ನಮಸ್ತೆ, ನನ್ನ ಹೆಸರು ಎಂ ಶ್ರೀನಿವಾಸ್. ನಮ್ಮ ಊರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ. ನನ್ನ ವಿದ್ಯಾಭ್ಯಾಸ M S C B Ed K ರಸಾಯನಶಾಸ್ತ್ರದಲ್ಲಿ ನಾನು ಸ್ನಾತಕೋತ್ತರ ಪದವೀಧರ ಹಾಗೂ ವೃತ್ತಿಯಲ್ಲಿ ಕಾಲೇಜು ಅಧ್ಯಾಪಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನನಗೆ ನನ್ನ ಶ್ರೀಮತಿ ಸುಕನ್ಯಾ ಹಾಗೂ ನನ್ನ ಕುಟುಂಬದಲ್ಲಿ ಇಬ್ಬರು ಗಂಡು ಮಕ್ಕಳು ಶ್ರೀನಿಧಿ ಹಾಗೂ ಶ್ರೇಯಸ್ ಹಾಗೂ ಸೊಸೆ ಹರ್ಷಿತಾ, ಇವರುಗಳೊಂದಿಗೆ ನಾನು ಕುಟುಂಬದಲ್ಲಿ ಚನ್ನರಾಯಪಟ್ಟಣದಲ್ಲಿ ವಾಸವಾಗಿರುತ್ತೇನೆ.
ಓ, ಚನ್ನರಾಯಪಟ್ಟಣದವರು, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಇಬ್ಬರು ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಹಾಡ್ತೀರಾ. ನಿಮ್ಮ ಮಕ್ಕಳು ಹಾಡ್ತಾರೋ ಏನೋ ಗೊತ್ತಿಲ್ಲ, ಹಾಡೋ ಹಾಗಿದ್ರೆ ಅವರು ಕೂಡ ಪೋಸ್ಟ್ ಮಾಡಲಿ ಅಂತ ಆಶಿಸ್ತೀನಿ. ನೀವು ಟೀಚರು ಅಂತ ಗೊತ್ತಾಗಿ ತುಂಬಾ ಖುಷಿ ಆಯಿತು. ನಿಮಗೆ ಸಂಗೀತದಲ್ಲಿ ಹೇಗೆ ಆಸಕ್ತಿ ಮೂಡಿತು? ಸಂಗೀತ ಕಲ್ತಿದ್ದೀರಾ? ಅದಕ್ಕೆ ಪ್ರೇರಣೆ ಯಾರು ಅಂತ ದಯವಿಟ್ಟು ತಿಳಿಸ್ತೀರಾ?
ನಾನು ಖಂಡಿತವಾಗಿಯೂ ಸಂಗೀತ ಶಾಸ್ತ್ರೀಯವಾಗಿ ಎಲ್ಲೂ ಅಭ್ಯಾಸ ಮಾಡಲಿಲ್ಲ. ನನ್ನ ಹೆಚ್ಚಿನ ಒಲವು ಎಲ್ಲ ವಿದ್ಯಾಭ್ಯಾಸದ ಕಡೆಗೆ ಇದ್ದಿದ್ದರಿಂದ ನನಗೆ ಕಾಲಾವಕಾಶನೂ ಆಗಲಿಲ್ಲ. ಆದರೆ ನಮ್ಮ ತಾಯಿಯವರು ಸಂಗೀತ ಕಲಾವಿದೆಯಾಗಿದ್ದರು. ಅವರ ತಾತ ಮೈಸೂರು ಅರಮನೆಯಲ್ಲಿ ಆಸ್ಥಾನ ವಿದ್ವಾಂಸರಾಗಿದ್ದರು, ಉಗ್ರ ನರಸಿಂಹದಾಸ್ ಅಂತ. ಹಾಗಾಗಿ ಅದು ನಮ್ಮ ತಾಯಿಯವರಿಂದ ನನಗೆ ಪರಂಪರೆಯಾಗಿ ಕೇಳುವ ಮೂಲಕ ನಾನು ಹವ್ಯಾಸವನ್ನು ಬೆಳೆಸ್ಕೊಂಡೆ. ಶಾಸ್ತ್ರೀಯವಾಗಿ ನಾನೆಲ್ಲೂ ಸಂಗೀತ ಕಲೀಲಿಕ್ಕೆ ಮಾಡಲೇ ಇಲ್ಲ. ಜೊತೆಗೆ ನನ್ನ ಅಕ್ಕಂದ್ರೆಲ್ಲರೂ ಸಹ ಶಾಸ್ತ್ರೀಯ ಸಂಗೀತವನ್ನು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಬಹುಶಃ ನಾನು ವಿದ್ಯಾಭ್ಯಾಸದಲ್ಲಿ ತೊಡಗಿದ್ರಿಂದಾಗಿ ನನಗೆ ಅಷ್ಟೊಂದು ಸಂಗೀತದಲ್ಲಿ ಶಾಸ್ತ್ರೀಯವಾಗಿ ಕಲಿಯಕ್ಕಾಗಲಿಲ್ಲ. ಆದರೆ ಖಂಡಿತವಾಗಿ ನಾನು ಅವರ ಹಾಡುಗಳನ್ನು ಕೇಳಿ ಪ್ರೇರಣೆಗೊಂಡು ನಮ್ಮ ತಾಯಿಯವರು ಶ್ರೀಮತಿ ರಂಗಮ್ಮನವರು ಹರಿಕಥಾ ವಿದ್ವಾನಾಗಿದ್ದರು ಹಾಗೂ ನಾಲ್ಕಾರು ಭಾಷೆಗಳಲ್ಲಿ ಹರಿಕಥೆಯನ್ನು ಸಹ ಮಾಡಿದ್ದಾರೆ ಅವರು. ಹಾಗಾಗಿ ಅವರೇ ನನ್ನ ಸಂಗೀತದ ಗುರುಗಳು, ಪ್ರೇರಣೆ ಎಲ್ಲರೂ ಅವರೇ ಆಗಿರ್ತಾರೆ.
ಓ, ತುಂಬ ಖುಷಿ ಆಯಿತು ಸರ್. ನಿಮ್ಮ ತಾಯಿಯೇ ಪ್ರೇರಣೆ ಅಂತ ಹೇಳಿದ್ರಿ. ಹೌದು, ಪ್ರತಿಯೊಂದು ಮಗುವಿಗೂ ತಾಯಿಯೇ ಮೊದಲ ಗುರು. ಹಾಗೆ ನಿಮ್ಮ ಅಕ್ಕ ತಂಗಿರು ಕೂಡ ಹಾಡಲ್ಲಿ ತ ಸಂಗೀತ ಕಲ್ತಿದ್ದಾರೆ ಅಂತ ಹೇಳಿದ್ರಿ. ಅವರು ಕೂಡ ನಮ್ಮ ಚಾವಡಿನಲ್ಲಿ ಪೋಸ್ಟ್ ಮಾಡಿದ್ರೆ ತುಂಬ ಖುಷಿ ಆಗತ್ತೆ. ನೀವು ಕೂಡ ಸಂಗೀತ ಕಲಿದೇ ಇದ್ರು ಇಷ್ಟು ಮಧುರವಾಗಿ ಹಾಡ್ತೀರ ಅಂದರೆ ನಿಜವಾಗ್ಲೂ ಖುಷಿ ಆಗತ್ತೆ. ಮುಂದೆ ನಿಮ್ಮ ನೆಚ್ಚಿನ ಗಾಯಕ ಅಥವಾ ಗಾಯಕಿಯರು, ಯಾವ ಥರದ ಹಾಡುಗಳು ನಿಮಗೆ ತುಂಬ ಇಷ್ಟ ಆಗುತ್ತೆ, ದಯವಿಟ್ಟು ತಿಳಿಸ್ತೀರಾ?
ನೆಚ್ಚಿನ ಗಾಯಕ ಗಾಯಕಿಯರನ್ನ ಕೇಳಿದ್ದೀರಾ? ಬಹುಶಃ ನನಗೆ ಆಲ್ಮೋಸ್ಟ್ ನನ್ನ ಕನ್ನಡ ಭಾಷೆಯಲ್ಲಿ ನನ್ನ ಹೆಚ್ಚು ಒಲವು ನನ್ನ ಕನ್ನಡ ಗೀತೆಗಳೇ. ಹಾಗಾಗಿ ಸುಗಮ ಸಂಗೀತವನ್ನು ಕೇಳ್ತೀನಿ, ಚಲನಚಿತ್ರಗಳನ್ನು ಇಷ್ಟಪಡ್ತೀನಿ. ಹಾಗಾಗಿ ಭಕ್ತಿಗೀತೆಗಳು, ಭಾವಗೀತೆಗಳು, ಜನಪದ ಗೀತೆಗಳು, ಎಲ್ಲ ದಾಟಿಯ ಹಾಡುಗಳನ್ನು ನಾನು ಇಷ್ಟಪಡ್ತೀನಿ. ಹಾಗಾಗಿ ಪ್ರಮುಖವಾಗಿ ಹೆಸರಿಸೋದಾದ್ರೆ ಮಹಿಳೆಯರ ಪೈಕಿ ಶ್ರೀಮತಿ ಎಸ್ ಜಾನಕಿಯವರು ನನ್ನ ತುಂಬಾ ಫೇವರೇಟ್ಸ್ ಗಾಯಕಿಯಾಗಿರ್ತಾರೆ. ಹಾಗೆ ಪುರುಷರಲ್ಲಿ S P B Srinivas, S P Balasubrahmanyam ಹಾಗೂ ಡಾಕ್ಟರ್ ರಾಜ್ಕುಮಾರ್ ಇವರು ನನ್ನ ಮೆಚ್ಚಿನ ಗಾಯಕರನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತುಂಬ ಖುಷಿ ಆಯಿತು ಸರ್, ನಿಮ್ಮ ಮೆಚ್ಚಿನ ಗಾಯಕರು ಯಾರು ಅಂತೆಲ್ಲ ಕೇಳಿ. ಈಗ ಮುಂದೆ ನಿಮ್ಮ ಪ್ರಶ್ನೆ ಏನಪ್ಪ ಅಂದರೆ, ನಿಮ್ಮ ಹವ್ಯಾಸಗಳೇನು? ನೀವು ಸಂಗೀತ ಶಾಲೆ ಏನಾದರೂ ನಡೆಸ್ತಾ ಇದ್ದೀರಾ? ದಯವಿಟ್ಟು ತಿಳಿಸಿ.
ನನ್ನ ಪ್ರಮುಖ ಹವ್ಯಾಸಗಳು ಸಂಗೀತವನ್ನು ಕೇಳುವುದು. ಎಲ್ಲ ಪ್ರಕಾರದ ಸಂಗೀತಗಳನ್ನ ಕೇಳ್ತೀನಿ. ಜನಪದ ಗೀತೆ, ಭಾವಗೀತೆ, ಭಕ್ತಿಗೀತೆ, ಸುಗಮ ಸಂಗೀತದ ಎಲ್ಲ ಪ್ರಕಾರಗಳು ಹಾಗೂ ಎಲ್ಲಾ ಭಾಷೆಯ ಚಲನಚಿತ್ರ ಗೀತೆಗಳನ್ನ ಕೇಳುವ ಹವ್ಯಾಸವನ್ನು ಇಟ್ಕೊಂಡಿದ್ದೀನಿ ನಾನು. ಅಲ್ಲದೆ ನಾನು ಯಾವುದೇ ರೀತಿಯ ಸಂಗೀತ ಶಾಲೆಯನ್ನೇನು ನಡೆಸ್ತಾ ಇಲ್ಲ. ಯಾಕೆಂದ್ರೆ ನನ್ನ ಕಾರ್ಯದ ಒತ್ತಡದಿಂದಾಗಿ ಶಾಲಾ ಕಾಲೇಜಿನ ನಾನು ಅಧ್ಯಾಪಕನಾಗಿರೋದ್ರಿಂದ ಅಲ್ಲಿಯ ಕರ್ತವ್ಯದಲ್ಲಿ ಹೆಚ್ಚಿನ ಪಾಲು ನಾನು ಕಳಿಬೇಕಾಗಿದೆ. ಹಾಗಾಗಿ ಸಂಗೀತ ಶಾಲೆಯನ್ನು ನಾನೇನು ನಡೆಸುವಷ್ಟು ಇನ್ನೊಂದಷ್ಟು ಪ್ರಬುದ್ಧತೆ ಇಲ್ಲ. ಹಾಗಾಗಿ ಹವ್ಯಾಸಿ ಗಾಯಕನಾಗಿ ನಾನು ಹಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಂಗೀತವೇ ನಿಮ್ಮ ಹವ್ಯಾಸ ಅಂತ ಹೇಳಿದ್ರಿ, ನಿಜವಾಗ್ಲೂ ಖುಷಿ ಆಯಿತು. ಮುಂದೆ ನಿಮಗೆ ಒಂದು ಸಂಗೀತ ಶಾಲೆ ನಡೆಸೋಂಥ ಅನುಕೂಲ ಮೂಡಿ ಬರಲಿ ಅಂತ ಆಶಿಸ್ತೀವಿ. ನಿಮಗೆ ನಮ್ಮ Kalaa Chaavadi ಬಗ್ಗೆ ಏನು ಅಭಿಪ್ರಾಯ ಇದೆ? ಯಾವ ಚಾವಡಿ ನಿಮಗೆ ತುಂಬ ಇಷ್ಟ? ದಯವಿಟ್ಟು ತಿಳಿಸಿ ಸರ್.
ಇನ್ನು ಚಾವಡಿ ಬಗ್ಗೆ ಕೇಳಿದ್ದೀರಾ. ಕಲಾ ಚಾವಡಿಯ ಎಲ್ಲಾ ಚಾವಡಿಗಳನ್ನು ನಾನು ಪ್ರತಿ ದಿನ ಬಿಡುವು ಮಾಡಿಕೊಂಡು ಒಂದು ವೇಳೆಯಲ್ಲಿ ಖಂಡಿತ ಆಲಿಸ್ತೀನಿ. ಕೆಲವು ಸಮಯ ಅದಕ್ಕೆ ಕಾಮೆಂಟ್ಸ್ ಮಾಡ್ಲಿಕ್ಕೆ ಆಗಿರಲ್ಲ ನನ್ನ ಕೆಲಸ ಒತ್ತಡದಿಂದ. ಭಾವ ಚಾವಡಿ ಇರಬಹುದು, ಚಿತ್ರ ಚಾವಡಿ ಇರಬಹುದು, ಹಾಗೆ ಚಾವಡಿನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಗಾಯಕರ ಹಾಗೂ ಕಲಾವಿದರ ಕಾರ್ಯಕ್ರಮಗಳನ್ನ ಮತ್ತು ಬಾಲಚಾವಡಿಯನ್ನು ನಾನು ತಪ್ಪದೆ ನೋಡ್ತೀನಿ. ತುಂಬಾ ಇಷ್ಟ ಆಗ್ತದೆ. ಸಣ್ಣ ಮಕ್ಕಳು ಅವರ ಪ್ರತಿಭೆಯನ್ನ ಮಾಡೋದಕ್ಕೆ ಈ ವೇದಿಕೆ Kalaa Chaavadi ಕಲ್ಪಿಸಿಕೊಟ್ಟಿದೆ. ಮೊದಲನೇದಾಗಿ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವರಿಗೆ ಈ ಚಾವಡಿಯನ್ನ ಬಹಳ ಸದುದ್ದೇಶದಿಂದ ಹಾಗೂ ಮುಖ್ಯವಾಗಿ ಬಹಳ ಶಿಸ್ತಿನಿಂದ ನಡೆಸ್ತಾ ಇದ್ದಾರೆ. ಅದು ನನಗೆ ತುಂಬಾ ಮೆಚ್ಚುಗೆ ಆಗಿದೆ. ಆ ಒಂದು ಶಿಸ್ತಿನ ಒಂದು ಚಾವಡಿ ಇದಾಗಿದೆ. ಇಲ್ಲಿ ನಾವು ಎಲ್ಲ ಪ್ರತಿಯೊಂದು ಕಲಿಯೋದಕ್ಕೆ ಅವಕಾಶ ಇದೆ. ಅದು ಮಕ್ಕಳಿಂದ ಇರಬಹುದು, ಈ ಅಬಾಲ ವೃದ್ಧರಾಗಿ ಎಲ್ಲಾ ರೀತಿಯ ಕಲಾವಿದರನ್ನು ನಾವು ಈ ಒಂದು ವೇದಿಕೆಯಲ್ಲಿ ಒಂದು ವಾರದಲ್ಲಿ ಸಂಪೂರ್ಣವಾದ ಎಲ್ಲಾ ರೀತಿಯ ಒಂದು ಚಟುವಟಿಕೆಗಳನ್ನ ನೋಡ್ತಾ ಇದ್ದೀವಿ. ಕೆಲವರು ವಾದ್ಯವನ್ನು ತುಂಬಾ ಸುಂದರವಾಗಿ ನುಡಿಸ್ತಾ ಇದ್ದಾರೆ, ಕೆಲವರು ತುಂಬಾ ಭಾವಗೀತೆಗಳನ್ನು ಅತ್ಯುತ್ತಮವಾಗಿ ಹಾಡ್ತಾರೆ. ಹಾಗಾಗಿ ಚಾವಡಿಯಲ್ಲಿ ಬರುವ ಎಲ್ಲಾ ಕಾರ್ಯಕ್ರಮಗಳು ನನಗೆ ಖಂಡಿತ ಇಷ್ಟ. ಎಲ್ಲಾ ಕಾರ್ಯಕ್ರಮಗಳು ಇಷ್ಟ. ಭಾನುವಾರ ಒಂದ್ ದಿವಸ ಪ್ರಸಾರ ಆಗ್ತಾ ಇಲ್ಲ, ಬಹುಶಃ ಅದು ಬಿಟ್ಟರೆ ಎಲ್ಲಾ ದಿನಗಳಲ್ಲೂ ನಾನು Kalaa Chaavadi ಕಾರ್ಯಕ್ರಮಗಳನ್ನ ಇಷ್ಟಪಟ್ಟು ಖಂಡಿತ ಮರೀದೆ ನೋಡ್ತಾ ಇದ್ದೀನಿ ನಾನು.
ತುಂಬ ಖುಷಿ ಆಯಿತು ಸರ್. Kalaa Chaavadiಯ ಪ್ರತಿಯೊಂದು ಚಾವಡಿನೂ ಕೂಡ ಗಮನಿಸ್ತಾ ಇದ್ದೀರಾ. ಸಮಯ ಅಭಾವದಿಂದ ನೀವು ಎಲ್ಲದಕ್ಕೂ ಲೈಕ್ಸು ಕಮೆಂಟ್ಸ್ ಕೊಡೋಕ್ಕಾಗದೇ ಇದ್ದರೂ ಕೂಡ ಮೆಚ್ಚುಗೆ ಸೂಚಿಸ್ತಾ ಇದ್ದೀರಾ ಅಂತ ಕೇಳಿ ತುಂಬಾ ಖುಷಿ ಆಯಿತು. ನಿಮ್ಮಂಥವ್ರ ಆಶೀರ್ವಾದ ಮಕ್ಕಳ ಮೇಲೆ ಸದಾ ಇರಲಿ ಅಂತ ಆಶಿಸ್ತೀನಿ. ಈಗ ನೀವು ನಮಗೋಸ್ಕರ ಒಂದು ಮಧುರವಾದ ನಿಮ್ಮ ಕಂಠದಿಂದ ಒಂದು ಹಾಡನ್ನು ಹಾಡ್ತೀರಾ ನಮ್ಮ ಸದಸ್ಯರಿಗಾಗಿ?
ಕೊನೆಯದಾಗಿ ನಮ್ಮ ಕಂಠದಿಂದ ಒಂದು ನಿಮ್ಗೆ ಇಷ್ಟವಾದ ಹಾಡನ್ನ ಹೇಳ್ತಾ ಹೇಳಿ ಅಂತ ಕೇಳಿದ್ದೀರಾ. ಅದರಲ್ಲಿ ನನಗೆ ದೇವರ ಮೇಲಿನ ಗೀತೆಗಳು ನಾನು ಬಹಳ ಇಷ್ಟಪಡ್ತೀನಿ ನಾನು. ಹಾಗಾಗಿ ನನ್ನ ಮನೆಯ ದೇವರಾದಂತಹ ಶ್ರೀನಿವಾಸನನ್ನ ಕುರಿತಾದಂತಹ ಒಂದು ಎರಡು ಸಾಲನ್ನ ಹಾಡೋದಿಕ್ಕೆ ಇಷ್ಟಪಡ್ತೇನೆ. ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಜಯ ಸುಪ್ರಕಾಶ ಸಲಹೋ. ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಜಯ ಸುಪ್ರಕಾಶ ಸಲಹೋ. ಜಯ ಶ್ರೀನಿವಾಸ ಜಗದೇಕ ಒಡೆಯ ಈ ಬಂಧನವ ಕಳೆಯೋ. ಶೇಷಾದ್ರಿವಾಸ ಶ್ರೀ ವೆಂಕಟೇಶ ಜಯ ಸುಪ್ರಕಾಶ ಸಲಹೋ. ಬಹುದೂರದಿಂದ ಬಂದೆ ನಿನಗಾಗಿ ಕಾದು ನಿಂತೆ, ಬಹುದೂರದಿಂದ ಬಂದೆ ನಿನಗಾಗಿ ಕಾದು ನಿಂದೆ. ಈ ದೇಹ ನಿಂದೆ ಈ ಸೇವೆ ನಿಂದೆ ನೀ ಎನ್ನ ಕಾಯೋ ತಂದೆ. ರಂಗಯ್ಯ ರಂಗ ಕರುಣಾಂತರಂಗ ಬಂಗಾರಗಿರಿ ನಿವಾಸ. ರಂಗಯ್ಯ ರಂಗ ಕರುಣಾಂತರಂಗ ಬಂಗಾರಗಿರಿ ನಿವಾಸ. ನೆನೆದಾಗ ನಿನ್ನ ದರುಶನವ ಗೈವ ಸೌಭಾಗ್ಯ ನೀಡೋ ಈಶಾ. ನೆನೆದಾಗ ನಿನ್ನ ದರುಶನವ ಗೈವ ಸೌಭಾಗ್ಯ ನೀಡೋ ಈಶಾ. ಗೋವಿಂದ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ. ಹರೇ ಶ್ರೀನಿವಾಸ. ಈ ಸಂದರ್ಭದಲ್ಲಿ ನನ್ನನ್ನು ಅಭಿಪ್ರಾಯಗಳನ್ನು ಕೇಳಿದ Kalaa Chaavadiಯ ಎಲ್ಲ ಅಡ್ಮಿನ್ಗಳಿಗೆ ಈ ಮೂಲಕ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಹಾಗೂ ಕೃತಜ್ಞತಾಪೂರ್ವ ನಮಸ್ಕಾರಗಳು.
ತುಂಬ ಚೆನ್ನಾಗಿ ಹಾಡಿದ್ರಿ. ಗೋವಿಂದನ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸ್ತಾ, ನೀನು ಮತ್ತೊಮ್ಮೆ ಈ ಈ ವಿಶೇಷ ಸಂದರ್ಭದಲ್ಲಿ ಭಾಗವಹಿಸಿದಂಥ ತಮಗೆ Kalaa Chaavadiಯ ನಿರ್ವಾಹಕ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಇಲ್ಲಿಗೆ ಈ ಸಂದರ್ಶನ ಮಾಲಿಕೆ ಮುಗಿದಿದೆ. ಹರೇ ಶ್ರೀನಿವಾಸ.